ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಶುಭಾಶಯಗಳು. ಈ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದಂದು ನಾವು ಜಗತ್ತಿನ ಒಟ್ಟು ಪ್ರಜಾಪ್ರಭುತ್ವದ ಹಿನ್ನೆಲೆಗಳ ಬಗ್ಗೆ ಚರ್ಚೆ ಮಾಡೋಣ. ಅಂದ್ರೆ ಜಗತ್ತಿನ ಮೊದಲ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೂ ಮತ್ತು ಈ ಸಂವಿಧಾನಕ್ಕೂ ಇರತಕ್ಕಂಥ ಸಂಬಂಧಗಳು ಯಾವುದು ಅನ್ನೋದಾದ್ರೆ, ಜಗತ್ತಲ್ಲೇ ಮೊದಲ ಬಾರಿಗೆ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದು ಅನ್ನೋದಾದ್ರೆ ಇಂಗ್ಲೆಂಡ್. 1215ರಲ್ಲಿ ಮ್ಯಾಗ್ನಾ ಕಾರ್ಟಾ ಅಂತ ಸಂವಿಧಾನ ರಚನೆ ಮಾಡೋದ್ರ ಜೊತೆಗೆ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮುಂದುವರಿತಾರೆ. ಯಾಕೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿ ಬರ ಕಾರಣ ಆಗ್ತದ ಅಂದ್ರೆ, ಅಲ್ಲಿರ್ತಕ್ಕಂಥ ಕಿಂಗ್ ಜಾನ್ ದೊರೆ ಮತ್ತು ಜಹಗೀರ್ದಾರದ ನಡುವೆ ನಡೆದಂತ ನಿರಂತರ ಸಂಘರ್ಷದ ಪರವಾಗಿ ಜನರಿಗೆ ನಾಗರಿಕ ಹಕ್ಕುಗಳು ಬೇಕಂತ ಹೋರಾಟ ಮಾಡ್ತಾರೆ ಕಿಂಗ್ ಜಾನ್ ದೊರೆಯ ವಿರುದ್ಧ. ಆ ಹೋರಾಟದ ಒಟ್ಟು ಪ್ರತಿ ರೂಪವೇ ಇವತ್ತಿನ ಮ್ಯಾಗ್ನಾ ಕಾರ್ಟಾ. 1215ರಲ್ಲಿ ರಚನೆಯಾದಂತಹ ಮ್ಯಾಗ್ನಾ ಕಾರ್ಟಾ ಅದನ್ನ ಸಾರ್ವತ್ರಿಕ ಶ್ರೇಷ್ಠ ದಾಖಲೆ ಅಂತ ಕರೀತಾರೆ. ಈ ಸಂವಿಧಾನ ಜಾರಿ ಬಂದ ಮೇಲೆ ಇಂಗ್ಲೆಂಡ್ ನಲ್ಲಿ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆ ಜಾರಿಗೆ ಬರ್ತದೆ. ಜೊತೆಗೆ ಆ ಸಂವಿಧಾನದಲ್ಲಿ ಒಂದು ಘೋಷಣೆ ಮಾಡಲಾಗಿದೆ. ಏನು ಘೋಷಣೆ ಅನ್ನೋದಾದ್ರೆ, ಜನರ ನ್ಯಾಯದ ಹಕ್ಕನ್ನು ಯಾರೂ ಮಾರಾಟ ಮಾಡುವಂತಿಲ್ಲ, ಜನರ ನ್ಯಾಯದ ಹಕ್ಕನ್ನು ಯಾರೂ ವಿಳಂಬ ಮಾಡುವ ಹಾಗಿಲ್ಲ, ಜೊತೆಗೆ ಜನರ ನ್ಯಾಯದ ಹಕ್ಕನ್ನು ಯಾರೂ ನಿರಾಕರಿಸುವಂತಿಲ್ಲ. ಇದು ಜಗತ್ತಿನಲ್ಲೇ ಮೊದಲ ಬಾರಿಗೆ ಸ್ವಾತಂತ್ರ್ಯ ಪಡೆದಂತಹ, ಜಗತ್ತಲ್ಲೇ ಮೊದಲ ಬಾರಿಗೆ ಪ್ರಜಾಪ್ರಭುತ್ವ ಪಡೆದಂತಹ, ಜಗತ್ತಲ್ಲೇ ಮೊದಲ ಬಾರಿಗೆ ಸ್ವತಂತ್ರ ಕಾನೂನು ಅಂದ್ರೆ ಸಂವಿಧಾನವನ್ನು ರಚನೆ ಮಾಡಿಕೊಂಡಂತಹ ಇಂಗ್ಲೆಂಡಿನ ಮ್ಯಾಗ್ನಾ ಕಾರ್ಟಾದ ವಿಶೇಷತೆ. ಇನ್ನು ಮುಂದುವರೆದು ಅಮೆರಿಕ ಅಂದ್ರೆ ಇಂಗ್ಲೆಂಡ್ಗೆ ಸ್ವಾತಂತ್ರ್ಯ ಬಂದು 560 ವರ್ಷಗಳ ನಂತರ ಅಮೆರಿಕಾದಲ್ಲಿ 1776ರಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತದೆ. ಅಲ್ಲಿರ್ತಕ್ಕಂಥ ನಾಗರಿಕರು ಸ್ವತಂತ್ರ ಕಾನೂನನ್ನು ರಚನೆ ಮಾಡ್ತಾರೆ. ಆ ಕಾನೂನಿನ, ಆ ಸಂವಿಧಾನದ, ಆ ಪ್ರಜಾಪ್ರಭುತ್ವದ ನಾಣ್ಣುಡಿ ಏನನ್ನೋದಾದ್ರೆ, ಎಲ್ಲಾ ಮನುಷ್ಯರನ್ನ ಸಮಾನವಾಗಿ ಸೃಷ್ಟಿ ಮಾಡಲಾಗಿದೆ ಅನ್ನೋದ ಅಮೆರಿಕ ಸಂವಿಧಾನದ ಒಂದು ಆಶಯ. ಅದು ಯಾವಾಗಂದ್ರೆ 1776ರಲ್ಲಿ. ಈ 1776ರಲ್ಲಿ ಬಂದಂತ ಅಮೆರಿಕ ಸಂವಿಧಾನದ ಮೂಲ ಆಶಯಗಳೇನಾಗ್ತಾ ಬಂದ್ರೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಈ ಮೂರು ಆಡಳಿತ ವ್ಯವಸ್ಥೆಗಳ ಸ್ವತಂತ್ರವಾಗಿ ಸ್ಥಾಪನೆ ಮಾಡಲಾಗ್ತದೆ. ಜನರಿಗೆ ನಾಗರಿಕ ಹಕ್ಕುಗಳ ಜೊತೆಗೆ ಧಾರ್ಮಿಕ ಮತ್ತು ರಾಜಕೀಯ ಹಕ್ಕುಗಳನ್ನ ಕೊಡ್ತಾರೆ. ಒಂದು ಒಂದು ಒಳ್ಳೆ ಪೂರ್ಣ ಪ್ರಮಾಣದ ಡೆಮಾಕ್ರಸಿ ಸಿಸ್ಟಮ್ ಅನ್ನ ಜಾರಿಗೆ ತರ್ತಾರೆ. ಆದ್ರೆ ಆ ಸಂವಿಧಾನದ ಒಟ್ಟು ನ್ಯೂನತೆ ಏನನ್ನೋದಾದ್ರೆ, ಅಲ್ಲಿ ಸಂವಿಧಾನ ಜಾರಿ ಬಂದ್ರು ಕೂಡ ವರ್ಣಭೇದ ನೀತಿ, ಲಿಂಗಭೇದ ನೀತಿ ಮುಂದುವರಿತದೆ. ಆ ಸಂವಿಧಾನದ ಒಂದು ಮಿತಿ ಅದು. ಮುಂದುವರೆದು ಫ್ರಾನ್ಸ್ 1789ರಿಂದ 1799ರ ನಡೆದಂತ ಕ್ರಾಂತಿ ಫಲವಾಗಿ ಅಲ್ಲಿರ್ತಕ್ಕಂಥ ಜನರಿಗೆ ಫ್ರಾನ್ಸ್ ಸರ್ಕಾರ, ಅಲ್ಲಿರ್ತಕ್ಕಂಥ ಪ್ರಭುತ್ವ ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ ಈ ಮೂರು ತತ್ವಗಳ ಅಡಿಯಲ್ಲಿ ಒಂದು ಕಾನೂನನ್ನು ರಚನೆ ಮಾಡ್ತಾರೆ. ಅದನ್ನ ಸಂವಿಧಾನ ಅಂತ ಕರೀತಾರೆ. ಈ ಫ್ರಾನ್ಸ್ ಸಂವಿಧಾನದ ಪರವಾಗಿ ಅಂದ್ರೆ 1799ರಲ್ಲಿ ರಚನೆಯಾದ ಫ್ರಾನ್ಸ್ ಸಂವಿಧಾನದ ಒಟ್ಟು ವಿಶೇಷತೆ ಏನಪ್ಪಾ ಅಂದ್ರೆ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ, ಲಿಬರ್ಟಿ, ಫೆಟರ್ನಿಟಿ, ಈಕ್ವಾಲಿಟಿ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಮಾಡೋದ್ರ ಜೊತೆಗೆ ಅಲ್ಲಿ ರಾಜ್ಯ ಅಂದ್ರೆ ರಾಜ್ಯ ಪದ್ಧತಿ ಅಥವಾ ಪಾಳೆಗಾರಿಕೆ ಪದ್ಧತಿ ಕೊನೆಗೊಂಡು ಒಂದು ಚುನಾಯಿತ ಸರ್ಕಾರ, ಇವತ್ತೇನು ಡೆಮೋಕ್ರಸಿ ಸಿಸ್ಟಮ್ ಅಂತ ಕರಿತಿದೀವಿ, ಅದನ್ನ ಜಾರಿಗೆ ತರ್ತಾರೆ. ಮುಂದುವರೆದು ಖಾಸಗಿ ಹಕ್ಕುಗಳನ್ನೆಲ್ಲ ರಾಷ್ಟ್ರೀಕರಣ ಮಾಡಿ ಜನರಿಗೆ ನ್ಯಾಯಿಕ ಹಕ್ಕುಗಳನ್ನ ಕೊಡ್ತಾರೆ. ಮುಂದುವರೆದು ಫ್ರಾನ್ಸ್ ಕ್ರಾಂತಿಗೆ ಹೋಲಿಸಿದ್ರೆ 118 ವರ್ಷಗಳ ನಂತರ ಸೋವಿಯತ್ ರಷ್ಯಾ ಕ್ರಾಂತಿ ಆಗುತ್ತೆ. 1917ರಲ್ಲಿ ನಡೆದಂತಹ ಸೋವಿಯತ್ ರಷ್ಯಾ ಕ್ರಾಂತಿ ಸಾಮರ್ಥ್ಯಕ್ಕೆ ಅನುಸಾರವಾಗಿ ದುಡಿಯಬೇಕು, ಅಗತ್ಯಕ್ಕೆ ಅನುಸಾರವಾಗಿ ಗಳಿಸಬೇಕು ಎಂಬ ತತ್ವದ ಅಡಿಯಲ್ಲಿ ಒಂದು ಲೇಬರ್ ಸರ್ಕಾರ ಜಾರಿಗೆ ಬರ್ತದೆ. ರಾಷ್ಟ್ರೀಯ ಸಂಪತ್ತು ಯಾರ ಹತ್ರನೂ ಕ್ರೋಢೀಕರಣ ಆಗದೆ ಎಲ್ಲರಿಗೂ ಸಮಾನವಾಗಿ ಹಂಚಿಕೆ ಆಗಲಿ ಅನ್ನೋದ ಸೋವಿಯತ್ ಸರ್ಕಾರದ ಆಶಯ ಆಗಿರ್ತದೆ. ಮುಂದುವರೆದು ಇಂಗ್ಲೆಂಡಿನ ಸರ್ಕಾರಕ್ಕೆ ಹೋಲಿಸಿದ್ರೆ, ಇಂಗ್ಲೆಂಡಿನ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಹೋಲಿಸಿದ್ರೆ 732 ವರ್ಷಗಳ ನಂತರ, 732 ವರ್ಷಗಳ ನಂತರ ಭಾರತೀಯರಿಗೆ ಸ್ವತಂತ್ರ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬರ್ತದೆ. ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ನಮಗೆ ಯಾವಾಗ ಜಾರಿಗೆ ಬರ್ತದೆ ಸ್ಪೆಸಿಫಿಕ್ ಆಗಿ ಡೇಟ್ ಹೇಳೋದಾದ್ರೆ 1950 ಜನವರಿ 26ರಂದು ನಮಗೆ ಪೂರ್ಣ ಪ್ರಮಾಣದ ಡೆಮಾಕ್ರಸಿ ಸಿಸ್ಟಮ್, ಪ್ರಜಾಪ್ರಭುತ್ವ ಸಿಸ್ಟಮ್ ಜಾರಿಗೆ ಬರ್ತದೆ. ನಮ್ಮ ಸಂವಿಧಾನದ ಮೂಲ ಆಶಯ ಏನಪ್ಪಾ ಅನ್ನೋದಾದ್ರೆ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು. ಅಂದ್ರೆ ನಮ್ಮ ಸಂವಿಧಾನದ ಮುಂದೆ ಇರ್ತಕ್ಕಂತಹ ಸಂವಿಧಾನದ ಆಶಯಗಳಾಗಿರ್ತಕ್ಕಂತಹ ಎಲ್ಲ ನ್ಯಾಯಿಕವಾಗಿ ಎಲ್ಲರೂ ಸಮಾನರು, ಅಂದ್ರೆ ನ್ಯಾಯದ ಹಕ್ಕನ್ನು ಯಾರಿಗೂ ನಿರಾಕರಿಸುವಂತಿಲ್ಲ. ಮತ್ತೆ ಆರ್ಥಿಕವಾಗಿ ಎಲ್ಲರೂ ಕೂಡ ದೇಶದ ಸಂಪತ್ತು ಸಮಾನವಾಗಿ ಹಂಚಿಕೆ ಆಗಬೇಕು, ಶಿಕ್ಷಣ ಎಲ್ರಿಗೂ ಸಿಗಬೇಕು, ಯಾರಿಗೂ ಜಾತಿ ಧರ್ಮ ಲಿಂಗದ ಮೇಲೆ ಅನ್ಯಾಯಗಳು ಮಾಡಂಗಿಲ್ಲ, ಮತ್ತೆ ಅಸಮಾನತೆ ಬೋಧಿಸಂಗಿಲ್ಲ ಅನ್ನೋದು ನಮ್ಮ ಸಂವಿಧಾನದ ಶ್ರೇಷ್ಠ ಆಶಯ. ಜೊತೆಗೆ ನಮ್ಮ ಸಂವಿಧಾನ ಎಷ್ಟು ದಿನ ಬರೀತಾರೆ ಅನ್ನೋದಾದ್ರೆ 2 ವರ್ಷ 11 ತಿಂಗಳು 18 ದಿನ ಬರೀತಾರೆ. ಒಟ್ಟು ಜಗತ್ತಲ್ಲಿ 195 ದೇಶಗಳಿದ್ರು ಕೂಡ 195, 176 ರಾಷ್ಟ್ರಗಳು ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನು ಹೊಂದ್ಕೊಂಡಿದ್ದಾವೆ, ಸಂವಿಧಾನವನ್ನು ಹೊಂದಿದ್ದಾವೆ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿದ್ದಾವೆ. ಹಾಗಾಗಿ ಪ್ರಜಾಪ್ರಭುತ್ವದ ಒಟ್ಟು ಬ್ಯೂಟಿ ಏನಪ್ಪಾ ಅನ್ನೋದಾದ್ರೆ ಇಲ್ಲಿ ಯಾರು ಏನ್ ಬೇಕಾದ್ರೂ ಆಗಿರಬಹುದು. ಈ ಸಂವಿಧಾನ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಸಂವಿಧಾನ ರಚನಾ ಸಮಿತಿಯ ಸದಸ್ಯ ಆದಂತಹ ಕೃಪಲಾನಿ ಮತ್ತು ಸಂವಿಧಾನ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆದಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತಾಡ್ತಾ ಹೊರಗಡೆ ಬರ್ಬೇಕಾದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದ್ ಕಡೆ ನಗ್ತಾ ಹೋಗ್ತಿರ್ತಾರೆ, ಕೃಪಲಾನಿ ಒಂದ್ ಕಡೆ ಕೇಳ್ತಾರೆ, ಯಾಕೆ ಅಂಬೇಡ್ಕರ್ ನಗ್ತಾ ಇದ್ದೀರಿ ಅಂತ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದ್ ಮಾತು ಹೇಳ್ತಾರೆ, ಏನನ್ನೋದಾದ್ರೆ ಇಲ್ಲಿವರೆಗೂ ದೊರೆ, ದೇಶವನ್ನಾಳುವ ದೊರೆ ಹೇಗೆ ಹುಡ್ತಾ ಇದ್ದಂದ್ರೆ ರಾಣಿ ಗರ್ಭದಿಂದ ಹುಡ್ತಿದ್ದ, ಇನ್ ಮುಂದೆ ಮತದಾರನ ಬೆರಳಿಂದ ಹುಡ್ತಾನೆ ಅಂತ ಹೇಳ್ತಾರೆ. ಏನ್ ಮತದಾನ ಬೆರಳಿಂದ ಹುಡ್ತಾನೆ ಅಂತಂದ್ರೆ ನಾವು ಒಬ್ಬ ನಮ್ಮನ್ನ ಆಳುವ ನಾಯಕ ಯಾರು ಆಗ್ಬೇಕನ್ನೋದನ್ನ ಜನರ ಓಟಿನ ಮೂಲಕ, ಅಂದ್ರೆ ನಮ್ಮ ಹಕ್ಕಿನ ಮೂಲಕ ನಿರ್ಧಾರ ಮಾಡ್ತೀವಲ್ಲ, ಅದೇ ಡೆಮೋಕ್ರಸಿ ಸಿಸ್ಟಮ್. ನಿಮಗೆ ಇನ್ನೂ ಈಸಿಯಾಗಿ ಹೇಳೋದಾದ್ರೆ 2018ರಲ್ಲಿ ನರೇಂದ್ರ ಮೋದಿ, 14ರಲ್ಲಿ ಮೋದಿ ಅವರು ಪ್ರಧಾನಿ ಆದಾಗ ದೇಶದ ಪಾರ್ಲಿಮೆಂಟ್ಗೆ ಹಣೆಗೆ ತಮ್ಮ ತಲೆಯನ್ನು ಹಚ್ಚುತ್ತಾ ಒಂದ್ ಮಾತು ಹೇಳ್ತಾರೆ, ಒಬ್ಬ ಬಡತಾಯಿಯ ಮಗ ಅಂದ್ರೆ ಒಬ್ಬ ಟೀ ಮಾರೋನು ಈ ದೇಶದ ಪ್ರಧಾನಿ ಆಗಿದ್ದಾನಂದ್ರೆ ಅದು ಈ ಸಂವಿಧಾನ ಕೊಟ್ಟಂತಹ ಅವಕಾಶ ಅಂತ ಹೇಳ್ತಾರೆ. ಇನ್ನು ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರು ಕುರಿ ಕಾಯುವ ಒಬ್ಬ ಕುರುಬನ ಮಗ ಇವತ್ತೇನಾದ್ರು ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾನಾದ್ರೆ ಅದು ಈ ಡೆಮಾಕ್ರಸಿ ಸಿಸ್ಟಮ್ ನ beauty, it's beauty of democracy, ಇದು ಸಂವಿಧಾನದ ಶಕ್ತಿ, ಬಾಬಾ ಸಾಹೇಬ್ರು ಕೊಟ್ಟಂತ ಸಂವಿಧಾನದ ಶಕ್ತಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಅಂದ್ರೆ ನಮ್ಮ ತಾತ, ನಮ್ಮ ಮುತ್ತಾತಾದಿಗಳಿದ್ರಲ್ಲ, ಅವ್ರು ಕುರಿ ಕಾಯ್ತಿದ್ರೆ ಕುರಿ ಕಾಯ್ದೆ ಸಾಯ್ಬೇಕಾಗಿತ್ತು, ಅವ್ರು ದನ ಕಾಯ್ತಿದ್ರೆ ದನ ಕಾಯ್ದೆ ಸಾಯ್ಬೇಕಾಗಿತ್ತು, ಚಪ್ಪಲಿ ಹೊಲಿತಿದ್ರೆ ಚಪ್ಪಲಿ ಹೊಲ್ದೆ ಸಾಯ್ಬೇಕಾಗಿತ್ತು, ಅಥವಾ ಎಣ್ಣೆ ಮಾರ್ತಿದ್ರೆ ಅಂದ್ರೆ ಎಣ್ಣೆ ಮಾರೇ ಸಾಯ್ಬೇಕಾಗಿತ್ತು. ಅಂದ್ರೆ ಇಲ್ಲಿಂದ 100-150 ವರ್ಷಗಳಿಂದ ಇರ್ತಕ್ಕಂಥ ರಾಜಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜನ ಮಗ ಮಾತ್ರ ರಾಜ ಆಗ್ಬೇಕಾಗಿತ್ತು, ಮಂತ್ರಿಯ ಮಗ ಮಾತ್ರ ಇನ್ನೊಂದು ಅಧಿಕಾರಕ್ಕೆ ಹೋಗ್ಬೇಕಾಗಿತ್ತು, ಜನಸಾಮಾನ್ಯರಿಗೆ ಯಾವುದೇ ಹಕ್ಕು ಅಧಿಕಾರಗಳಿರ್ಲಿಲ್ಲ. ಆದ್ರೆ ಬ್ಯೂಟಿ ಆಫ್ ಡೆಮಾಕ್ರಸಿ, ಸಂವಿಧಾನದ ಶ್ರೇಷ್ಠತೆ ಏನಪ್ಪಾ ಅಂದ್ರೆ, ಅಥವಾ ಈ ಪ್ರಜಾಪ್ರಭುತ್ವದ ಶ್ರೇಷ್ಠತೆ ಏನಪ್ಪಾ ಅನ್ನೋದಾದ್ರೆ, ಇಲ್ಲಿ ನಾವು ಜ್ಞಾನ ಒಂದಿದ್ಬಿಟ್ರ ಏನ್ ಬೇಕಾನ ಆಗ್ಬಹುದು. ಈ ಸಂವಿಧಾನ ಪ್ರಜಾಪ್ರಭುತ್ವ ಕೊಟ್ಟಿದೆ. ಇಲ್ಲಿ ಇನ್ನೊಂದು ಸರಳೀಕರಣವಾಗಿ ಹೇಳೋದಾದ್ರೆ, ಮೊದಲು ತೋಳು ಬಲ ಇದ್ದವನಿಗೆ ಒಂದು ಕಾಲ ಇತ್ತು, ಹಣ ಬಲ ಇದ್ದವನಿಗೆ ಒಂದು ಕಾಲ ಇತ್ತು, ಅಥವಾ ರಾಜಕೀಯ ಬಲ ಇದ್ದವನಿಗೆ ಒಂದು ಕಾಲ ಇತ್ತು. ಈಗ ಈ ಕಾಲ ಯಾವ್ದಪ್ಪ ಅನ್ನೋದಾದ್ರೆ ಜ್ಞಾನ ಇದ್ದವನ್ ಕಾಲ ಇದು. ಜ್ಞಾನ ಇರೋನ್ ಏನ್ ಬೇಕಾನ ಆಗ್ಬಹುದು, ಏನ್ ಬೇಕಾನ ಆಗ್ಬಹುದು ಅನ್ನೋದು ಅವಕಾಶ ಕೊಟ್ಟುದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ, ಈ ಸಂವಿಧಾನಿಕ ವ್ಯವಸ್ಥೆ, ಈ ನಾಗರಿಕ ವ್ಯವಸ್ಥೆ. ಈ ನಾಗರಿಕ ವ್ಯವಸ್ಥೆಗೆ ಹೋರಾಡ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ, ಜಗತ್ತಲ್ಲಿ ಸಮಾನತೆ ಪರವಾಗಿ ಹೋರಾಡ್ತಕ್ಕ ಎಲ್ಲ ನಾಯಕರಿಗೆ, ನಮ್ಮ ಭಾರತಕ್ಕೆ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬರಿಗೆ, ಅಥವಾ ಎಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿ ತಂದಂತಹ ಎಲ್ಲ ನಾಯಕರುಗಳಿಗೆ ನಾನು ಎಲ್ಲ ಭಾರತೀಯರ ಪರವಾಗಿ ನಮಸ್ಕಾರಗಳನ್ನ ತಿಳಿಸ್ತೇನೆ. ಎಲ್ರಿಗೂ ನಮಸ್ಕಾರ.